ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮಗೆ ಫ್ರಿಜ್ನಲ್ಲಿ ಯಾವ ಆಹಾರ ಪದಾರ್ಥ ಹಾಗೂ ವಸ್ತುಗಳನ್ನು ಇಡಬಾರದು ಅಂತ ಹೇಳುತ್ತೇನೆ. ಬನ್ನಿ ನೋಡೋಣ. ಫ್ರಿಡ್ಜ್ ನಮ್ಮ ಆಹಾರವನ್ನು ತಾಜಾ ಇಡುವಲ್ಲಿ ಬಹಳ ಉಪಯುಕ್ತವಾದ ಸಾಧನ. ಆದರೆ ಎಲ್ಲ ಆಹಾರಗಳಿಗೂ ಫ್ರಿಡ್ಜ್ ಸೂಕ್ತವಲ್ಲ. ಕೆಲವೊಂದು ಆಹಾರಗಳನ್ನು ಫ್ರಿಜ್ನಲ್ಲಿಟ್ಟರೆ ಅವುಗಳ ರುಚಿ, ಪೌಷ್ಟಿಕತೆ ಮತ್ತು ಗುಣಮಟ್ಟ ಹಾಳಾಗಬಹುದು. ಜೊತೆಗೆ ಕೆಲವು ಆಹಾರಗಳು ಬೇಗ ಕೆಡುವ ಸಾಧ್ಯತೆಯೂ ಇರುತ್ತದೆ. ಆದ್ದರಿಂದ ಯಾವ ಆಹಾರಗಳನ್ನು ಫ್ರಿಜ್ನಲ್ಲಿ ಇಡಬಾರದು ಎಂಬ ಅರಿವು ನಮ್ಮ ದೈನಂದಿನ ಆರೋಗ್ಯಕರ ಜೀವನಕ್ಕೆ ಅತ್ಯಂತ ಅಗತ್ಯವಾಗಿದೆ. 1. ಬ್ರೆಡ್. ಬ್ರೆಡ್ ಬೇಗನೆ ಒಣಗುತ್ತದೆ ಮತ್ತು ರೆಫ್ರಿಜರೇಟರ್ನಲ್ಲಿ ಸಂಗ್ರಹಿಸಿದಾಗ ಹಳೆಯದಾಗುತ್ತದೆ. ಅದನ್ನು ಕಪಾಟು ಅಥವಾ ಬ್ರೆಡ್ ಬಿನ್ನಂತಹ ತಂಪಾದ, ಶುಷ್ಕ ಸ್ಥಳದಲ್ಲಿ ಸಂಗ್ರಹಿಸುವುದರಿಂದ ಅದು ತಾಜಾ ಮತ್ತು ಹೆಚ್ಚು ಕಾಲ ತಿನ್ನಲು ಯೋಗ್ಯವಾಗಿರುತ್ತದೆ. 2. ಬಾಳೆಹಣ್ಣುಗಳು. ಎನೆಕು ಜನರು ಇವುಗಳನ್ನು ಫ್ರಿಜ್ನಲ್ಲಿ ಸಂಗ್ರಹಿಸುತ್ತಾರೆ, ಆದರೆ ಇದು ತಪ್ಪು. ಬಾಳೆಹಣ್ಣುಗಳು ಬೆಚ್ಚಗಿನ ಉಷ್ಣವಲಯ ಹವಾಮಾನದಲ್ಲಿ ಬೆಳೆಯುತ್ತವೆ ಮತ್ತು ಅವುಗಳ ಜೀವಕೋಶಗಳು ಶೀತವನ್ನು ಸಹಿಸುವುದಿಲ್ಲ. ಅವು ಹಸಿರು ಬಣ್ಣದ್ದಾಗಿ ಫ್ರಿಜ್ನಲ್ಲಿಟ್ಟರೆ ಅವು ಹಣ್ಣಾಗುವುದಿಲ್ಲ ಮತ್ತು ಅವು ಹಣ್ಣಾಗಿದ್ದರೆ ಅವು ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. 3. ಟೊಮ್ಯಾಟೊ. ಈ ಹಣ್ಣನ್ನು ಹೆಚ್ಚಾಗಿ ರೆಫ್ರಿಜರೇಟರ್ನಲ್ಲಿ ಸಂಗ್ರಹಿಸಲಾಗುತ್ತದೆ. ವಾಸ್ತವವಾಗಿ ತಣ್ಣೀರಿನಲ್ಲಿಡುವುದರಿಂದ ಹಣ್ಣಿನ ಒಳಗಿನ ಪೊರೆಗೆ ಹಾನಿಯಾಗುತ್ತದೆ. ಇದು ರುಚಿ ಮತ್ತು ವಿನ್ಯಾಸವನ್ನು ಬದಲಾಯಿಸುತ್ತದೆ. ಇದು ಸುವಾಸನೆಯ ನಷ್ಟಕ್ಕೆ ಕಾರಣವಾಗುತ್ತದೆ ಮತ್ತು ಸ್ಥಿರತೆಯನ್ನು ಹೆಚ್ಚು ನೀರಿನಂತೆ ಮಾಡುತ್ತದೆ. 4. ಆಲೂಗಡ್ಡೆ. ಇದು ಬಹುಶಃ ಫ್ರಿಜ್ನಲ್ಲಿಡಲು ಅತ್ಯಂತ ಕೆಟ್ಟ ಆಹಾರವಾಗಿದೆ. ಫ್ರಿಜ್ನಲ್ಲಿಟ್ಟಾಗ ತರಕಾರಿಯಲ್ಲಿರುವ ಪಿಷ್ಟವು ಸಕ್ಕರೆಯಾಗಿ ಬದಲಾಗುತ್ತದೆ. ಅಡುಗೆ ಪ್ರಕ್ರಿಯೆಯಲ್ಲಿ ಈ ಸಕ್ಕರೆಗಳು ಅಮೈನೋ ಆಮ್ಲಗಳೊಂದಿಗೆ ಸೇರಿಕೊಂಡು ಮಾನವನ ಆರೋಗ್ಯಕ್ಕೆ ಹಾನಿಕಾರಕ ರಾಸಾಯನಿಕಗಳನ್ನು ಉತ್ಪಾದಿಸುತ್ತವೆ. 5. ಕಾಫಿ. ಜನರು ಸಾಮಾನ್ಯವಾಗಿ ತಮ್ಮ ಕಾಫಿ ಬೀನ್ಸ್ ಪಾತ್ರಗಳನ್ನು ಫ್ರಿಜ್ನಲ್ಲಿ ಇಡುತ್ತಾರೆ. ಶೀತವು ಬೀನ್ಸ್ಗಳಿಗೆ ಹಾನಿ ಮಾಡದಿದ್ದರೂ ಅವು ಅಲ್ಲಿ ಸಂಗ್ರಹಿಸಲ್ಪಟ್ಟಿರುವ ಇತರ ಆಹಾರಗಳ ವಾಸನೆಯನ್ನು ಹೀರಿಕೊಂಡು ಪಾನೀಯದ ರುಚಿಯನ್ನು ಹಾಳುಮಾಡುತ್ತದೆ. 6. ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಫ್ರಿಜ್ನಲ್ಲಿರುವ ತೇವಾಂಶದಿಂದಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬೇಗನೆ ಮೃದುವಾಗಬಹುದು ಅಥವಾ ಮೊಳಕೆ ಒಡೆಯಬಹುದು ಮತ್ತು ಬೂಸ್ಟ್ ಹಿಡಿಯಬಹುದು. ಇವುಗಳನ್ನು ತಂಪಾದ, ಒಣಗ ಮತ್ತು ಗಾಳಿ ಇರುವ ಸ್ಥಳದಲ್ಲಿ ಸಂಗ್ರಹಿಸಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.